ಒಂದು ಸರಿ ಯೋಚನೆ ಮಾಡ್ರಿ, ಕೆಲಸ ಮಾಡುವ ಒಬ್ಬ ಆಳಿಗೆ ಅಷ್ಟು ಜವಾಬ್ದಾರಿ ಇರಬೇಕಾದ್ರೆ, ಸ್ನೇಹಿತನಿಗೆ ತನ್ನ ಮನೆಯ ಮೇಲೆ ಅಷ್ಟ ಆಸ್ತ, ದಾಸನಿಗೆ ತನ್ನ ಮನೆಯ ಮೇಲೆ ತನ್ನ ಯಜಮಾನನ ಕೆಲಸದ ಮೇಲೆ ಅಷ್ಟು ಜವಾಬ್ದಾರಿ ಇರಬೇಕಾದ್ರೆ ಮಗನಿಗೆ ಎಷ್ಟು ಇರಬಾರ್ದು? ಅಲ್ಲೇಲೂಯಾ. ಒಂದ್ಸರಿ ಜೋರಾಗಿ ಹೇಳೋಣ, ಅಲ್ಲೇಲೂಯಾ, ಅಲ್ಲೇಲೂಯಾ, ಅಲ್ಲೇಲೂಯಾ. ಅಂದ್ರೆ ಅವರು ಯಾರು ಮಕ್ಕಳಲ್ಲ, ಆದ್ರೂ ಅವರು ಆ ಒಂದು ರಾಜ್ಯಕ್ಕೋಸ್ಕರ ದುಡಿದ್ರು. ಏನ ಯಾವ ಯಾವುದಕ್ಕೋಸ್ಕರ ದುಡಿದ್ರು? ಆ ಪರಲೋಕ ರಾಜ್ಯಕ್ಕೋಸ್ಕರ ದುಡಿದ್ರು, ಪರಲೋಕ ರಾಜ್ಯಕ್ಕೋಸ್ಕರ ತ್ಯಾಗ ಮಾಡಿದ್ರು. ನಾವಾದ್ರೂ ಏನಾಗಿದೆ ಗೊತ್ತಾ? ನೀನಾದ್ರೂ ನೀನಾದ್ರೂ ಏನಾಗಿದೆ? ದೇವರ ಮಗನಾಗಿದ್ದಿ. ಹಲ್ಲೆಲೂಯಾ. ನೀವು ದೇವರ ಮಕ್ಕಳಾಗಿದ್ದೀರಿ. ಮಕ್ಕಳ ಅಂತಂದ್ರೆ ಬಾಧ್ಯರಾಗಿದ್ದೇವೆ ನಾವು. ಎಲ್ರು ಹೇಳ್ರಿ, ಮಕ್ಕಳಾಗಿದ್ದರೆ ಬಾಧ್ಯರಾಗಿದ್ದೇವೆ. ಹಲ್ಲೆಲೂಯಾ. ನಮಗೆ ಬಾಧ್ಯತೆ ಇದೆ. ನಾವು ಸುಮ್ಮನೆ ಅಲ್ಲ, ದೇವರು ನಮ್ಮನ್ನ ಮಕ್ಕಳಾಗಿ ಮಾಡ್ಕೊಂಡಿದ್ದಾನೆ, ಆದ್ರೆ ನಮಗೊಂದು ಜವಾಬ್ದಾರಿ ಐತೆ. ಹಲ್ಲೆಲೂಯಾ. ಒಂದು ವಿಷಯ ಗೊತ್ತಾ? ತಂದೆಯ ತೋಟದಲ್ಲಿ ಕೆಲಸ ಇದೆ, ತೋಟದಲ್ಲಿ ದ್ರಾಕ್ಷಿ ಫಲಗಳು ಬಂದಿದೆ, ಅಂದ್ರೆ ಬೆಳೆಯು ಬಹಳವಾಗಿದೆ. ಬೆಳೆ ಬಂದು ನಿಂತಿದೆ. ಬೆಳೆ ಬಂದು ನಿಂತಾಗ ಕೆಲಸಗಾರರು ಕಡಿಮೆ ಇದ್ದಾರೆ. ಕೆಲಸಗಾರರು ಕಡಿಮೆ ಇದ್ದಾಗ ಕೆಲವರು ಸೋಮಾರಿ ಕೆಲಸಗಾರಿಗಳು ಕೂಡ ಇದ್ದಾರೆ. ಹಲ್ಲೆಲೂಯಾ. ಈಗ ಅವನು ಸೋಮಾರಿತನ ಮಾಡ್ತಾನೆ ಅಂತೇಳಿ ನೀನು ಸೋಮಾರಿತನ ಮಾಡೋಕ್ಕಾಕತ್ತ? ಕೆಲಸ ಕೂಲಿ ಕರ್ಕೊಂಡು ಹೋಗಿದೀಯಾ ಯಾರನ್ನ? ಕೆಲಸಗಾರರನ್ನ. ಅವ್ರು ಕೆಲವರು ಸೋಮಾರಿತನ ಮಾಡ್ತಾರೆ. ಈಗ ಅವರು ಕೂಲಿ ಆಳುಗಳು, ಅವರು ಕೂಲಿಗೋಸ್ಕರ ಮಾಡ್ತಿರ್ತಾರೆ. ನೀನು ಕೂಲಿಗೋಸ್ಕರ ಮಾಡ್ತೀಯಾ? ಹಲ್ಲೆಲೂಯಾ. ಕೂಲಿಗೋಸ್ಕರ ಮಾಡ್ತೀಯಾ ಕೆಲಸನ? ಇಲ್ಲ. ಯಾವುದಕ್ಕೋಸ್ಕರ ಮಾಡ್ತೀಯ ಅಂದ್ರೆ ನೀನು ಬಾಧ್ಯನಾಗಿದ್ದೀಯಾ. ಅದಕ್ಕೆ ಏನಾಗಿದ್ಯಾ ನೀನು? ಆ ಕೆಲಸ ಮಾಡಲೇಬೇಕು, ನೀನು ಬಾಧ್ಯನಾಗಿದೀಯ. ಹೊಲ ನಿಮ್ಮ ಅಪ್ಪಂದು. ಯಾರ್ದು ಹೊಲ? ಹೊಲ ಯಾರ್ದು? ನಮ್ಮ ಅಪ್ಪಂದು ಹೊಲ, ತೋಟ ನಮ್ಮ ಅಪ್ಪಂದು. ನಾನಲ್ಲಿ ಮಗನಾಗಿದ್ದೇನೆ, ಅಲ್ಲಿ ಕೆಲಸ ಬಹಳ ಇದೆ. ಅವರು ಸಂಬಳಕ್ಕಾಗಿ ಕೆಲಸ ಮಾಡ್ತಾರೆ, ನಾನು ಬಾಧ್ಯತೆಗಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಹಲ್ಲೆಲೂಯಾ. ನಾನು ಆ ಒಂದು ಜಮೀನು ಅದು ನನಗೆ ಸೇರಿದ್ದು, ಅದು ನಮ್ಮ ಅಪ್ಪಂದು. ಅಪ್ಪ ಅಪ್ಪಗೆ ನನ್ನನ್ನು ಆತ ಆತ ನಾನು ಅಪ್ಪಗೆ ಹುಟ್ಟಿದ್ದೇನೆ. ಹಲ್ಲೆಲೂಯಾ. ವಾಕ್ಯ ಹೇಳ್ತದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ ಅವರು ದೇವರಿಂದಲೇ ದೇವರ ಮಕ್ಕಳಾಗಿದ್ದಾರೆ. ಯಾರ್ಯಾರು ಆತನ ಅಂಗೀಕರಿಸಿದ್ರು ಅಂದ್ರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರೋ ಅವರು ದೇವರ ಮಕ್ಕಳಾಗಿದ್ದಾರೆ. ಅವ್ರಿಗೆ ದೇವರ ಮಕ್ಕಳೆಂಬ ಅಧಿಕಾರವನ್ನ ಕೊಡಲ್ಪಟ್ಟಿದೆ. ಮುಂದೆ ಹೇಳ್ತದೆ ಹದಿಮೂರನೇ ವಚನ, ಇವರು ಪುರುಷ ಸಂಕಲ್ಪದಿಂದಾಗಲಿ ಕಾಮ ಸಂಕಲ್ಪದಿಂದಾಗಲಿ ರಕ್ತ ಸಂಬಂಧದಿಂದಾಗಲಿ ಹುಟ್ಟಿದವರಲ್ಲ, ಇವರು ದೇವರಿಂದಲೇ ಹುಟ್ಟಿದವರು. ಯಾರು ದೇವರಿಂದ ಹುಟ್ಟಿದವರು? ಯಾರು ದೇವರಿಂದ ಹುಟ್ಟಿದವರು? ಯಾರು? ಯಾರ್ಯಾರು ಯೇಸು ಕ್ರಿಸ್ತನನ್ನ ಅಂಗೀಕರಿಸಿದರು ಅವರು ದೇವರಿಂದ ಹುಟ್ಟಿದವರು, ಅವರು ದೇವರ ಮಕ್ಕಳಾಗಿದ್ದಾರೆ. ಮತ್ತು ಮಕ್ಕಳಾಗಿದ್ದರೆ ನಾವು ಬಾಧ್ಯರಾಗಿದ್ದೇವಂತೆ. ನಾವು ಮಕ್ಕಳಾಗಿದ್ದ ಮೇಲೆ ಏನಾಗಿದ್ದೇವೆ? ನಾವು ಬಾಧ್ಯರಾಗಿದ್ದೇವೆ. ಹೇಗೆಂದರೆ ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿಯೂ ನಾವು ಪಾಲುಗಾರರಾಗಿರುವುದಾದರೆ ಆತನ ಮಹಿಮೆಯಲ್ಲಿಯೂ ನಾವು ಪಾಲುಗಾರರಾಗಿದ್ದೇವೆ. ಆಮೇನ್, ಹಲ್ಲೆಲೂಯ. ಎಲ್ಲರೂ ಜೋರಾಗಿ ಹಲ್ಲೆಲೂಯ, ಹಲ್ಲೆಲೂಯ. ಕೆಲವು ಮೈಗಳ್ಳ ಆಳು ಏನ್ ಮಾಡ್ತಾನೆ, ಕೆಲಸ ಮಾತ್ರ ಮಾಡಂಗಿಲ್ಲ, ಕೂಲಿ ಮಾತ್ರ ಬೇಕಂತಾನೆ. ಕೆಲಸ ಸರಿಯಾಗಿ ಮಾಡದಿದ್ರು ಅವನು ಕೂಲಿ ಕೇಳ್ತಾನೆ. ಹಲ್ಲೆಲೂಯ. ಆದ್ರೆ ನಿಜವಾದ ಮಗನೇನು ಗೊತ್ತಾ? ನಿಜವಾದ ಮಗನು ಏನಂತಂದ್ರೆ ಆತನು ಕೂಲಿಗೋಸ್ಕರ ಕೆಲಸ ಮಾಡೋದಿಲ್ಲ, ಆತನು ತನ್ನ ಬಾಧ್ಯತೆ, ಇದು ನನ್ನ ಬಾಧ್ಯತೆ ಇದೆ ಎಂದು ಆತನು ಏನ್ ಮಾಡ್ತಾನೆ, ಕೆಲಸವನ್ನ ಮಾಡುವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯ. ಎಲ್ಲರೂ ಜೋರಾಗಿ ಹಲ್ಲೆಲೂಯ. ಅವ್ರ ಮಕ್ಕಳೆಂಬಂತ ಸೌಭಾಗ್ಯ ಅವ್ರಿಗೆ ಬರಲಿಲ್ಲ. ನಿಮಗೊಂದು ವಿಷಯ ಹೇಳ ನಾನು, ಮಕ್ಕಳು ಅಂತಂದ್ರೆ ಇವತ್ತು ದೇವರು ನಿಮಗೆ ಎಂಥ ಅಧಿಕಾರ ಕೊಟ್ಟಿದ್ದಾನೆ ಅಂದ್ರೆ ಮಕ್ಕಳೆಂಬ ಅಧಿಕಾರ ಕೊಟ್ಟಿದ್ದಾನೆ. ಎಂಥ ಅಧಿಕಾರ ಕೊಟ್ಟಿದ್ದಾನೆ? ಎಂಥ ಅಧಿಕಾರ ಕೊಟ್ಟಿದ್ದಾನೆ? ಜೋರಾಗಿ ಹೇಳ್ರಿ, ಎಂಥ ಅಧಿಕಾರ ಕೊಟ್ಟಿದ್ದಾನೆ? ಮಕ್ಕಳೆಂಬ ಅಧಿಕಾರ ಕೊಟ್ಟಿದ್ದಾನೆ. ಅಂದ್ರೆ ನಾವು ತಂದೆ ಹತ್ರ ಎಷ್ಟು ಕ್ಲೋಸ್ ಆಗಿರ್ಬೋದಂದ್ರೆ, ಮೊನ್ನೆ ಯಾರು ಸೇವಕರು ಹೇಳ್ತಾ ಇದ್ರು ಏನಂತಂದ್ರೆ, ಈ ದೊಡ್ಡ committee meeting, core committee meeting ನಡೆಸ್ತಾ ಇರ್ಬೇಕಾದ್ರೆ ಆ ಆಫೀಸ್ನಾಗೆ ಅದು ಅವರ ಆಫೀಸರ್ ಅಂದ್ರೆ ಅವರು ಆ ಎಮ್ ಡಿ ಬಂದು ಕುಂತಿರ್ತಾನೆ, ಅಲ್ಲಿ ಯಾರಿಗೂ ಪ್ರವೇಶ ಇರಲ್ಲ. ಅದ್ರ ಹಿಂದ್ಗಡೆ ಬಾಗಿಲಿನಿಂದ ಮಕ್ಕಳಿಗೆ ಮಾತ್ರ ಪ್ರವೇಶ ಇದೆ. ಬಂದು ಆ ಮಗು ಬಂದು ಕುಂತು ಬಿಡ್ತದೆ. ಈಗ ನಾವೇ ಆಗಲಿ ನಮ್ಮ ಮನೆಗೆ ಯಾರ ಬಂದಾಗ ನಾವು ಕುಂತು ಮಾತಾಡ್ಕೊಂತ ಕುಂತಿರ್ತಿದ್ವಿ. ನಮ್ಮ ವಚನ ಸಣ್ಣಳಿದ್ದಾಗ ಸೇಮ್ ಯಾರು ಏನು ಏನು ಮಾತಾಡ್ತಾ ಇದಾರೆ ಏನು, ಹ್ಞೂ ಸೀದಾ ಬಂದು ಸೀದಾ ಡೈರೆಕ್ಟ್ ತೊಡೆ ಮೇಲೆ ಕುಂದಿರ್ತಿದ್ಲು ಸೀದಾ. ಯಾಕೆ ಗೊತ್ತಾ? ಮಕ್ಕಳಿಗೆ ಅಧಿಕಾರ ಇದೆ. ಆಮೇನ್, ಹಲ್ಲೆಲೂಯ. ಮಕ್ಕಳಿಗೆ ಕೇಳಿಕೊಳ್ಳುವ ಅಧಿಕಾರ ಇದೆ. ಆಮೇನ್, ಹಲ್ಲೆಲೂಯ. ಮಕ್ಕಳಿಗೆ ತಂದೆಯಿಂದ ಪಡೆಯುವ ಅಧಿಕಾರ ಇದೆ. ಮಕ್ಕಳಿಗೆ ತಂದೆಗೆ ಎದುರಿಗೆ ತಂದೆಯ ಎದೆಯ ಎದೆಗೆ ಒರಗಿಕೊಳ್ಳುವ ಅಧಿಕಾರ ಇದೆ. ಆಮೇನ್, ಹಲ್ಲೆಲೂಯ. ತಂದೆಯ ಪಕ್ಕದಲ್ಲಿ ಕುಳಿತುಕೊಳ್ಳುವ ಅಧಿಕಾರ ಮಕ್ಕಳಿಗಿದೆ. ಆಮೇನ್, ಹಲ್ಲೆಲೂಯ. ಹಾಗಾದ್ರೆ ಮಕ್ಕಳಾಗಿದ್ದರೆ ನಾವು ಬಾಧ್ಯರಾಗಿದ್ದೇವೆ. ಆಮೇನ್, ಹಲ್ಲೆಲೂಯ. ಮಕ್ಕಳಂದ್ರೆ ಸುಮ್ಮನೆ ಅಲ್ಲ, ನಮಗೆ ಜವಾಬ್ದಾರಿ ಕೊಟ್ಟಿದೆ. ನಿಮಗೆ ಗೊತ್ತಾ, ಪರಲೋಕಕ್ಕೆ ಹೋದಾಗ ನಿಮಗೆ ಏನು ಕೆಲಸ ಅಂದ್ರೆ ಸಿಂಹಾಸನಗಳ ಮೇಲೆ ಕುಳಿತುಕೊಂಡು ನ್ಯಾಯ ತೀರಿಸುವ ಅಧಿಕಾರವು ಕೂಡ ದೇವರು ನಿಮಗೆ ಕೊಡಲ್ಪಟ್ಟಿದೆ. ಹಲ್ಲೆಲೂಯ. ದೇವರು ನಿಮಗೆ ನ್ಯಾಯ ತೀರಿಸುವ ಅಧಿಕಾರವನ್ನು ನಿಮಗೆ ಕೊಟ್ಟಿದ್ದಾನೆ. ಭೂಲೋಕದಲ್ಲಿ ಮಾತ್ರ ಅಧಿಕಾರ ಅಲ್ಲ ದೇವರು ಕೊಟ್ಟಿರೋದು, ಪರಲೋಕದಲ್ಲಿಯೂ ನಮಗೆ ಅಧಿಕಾರವನ್ನು ಆತನು ಕೊಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯ. ಶಿಷ್ಯರು ಬಂದು ಕೇಳ್ತಾರೆ, ಸ್ವಾಮಿ ನಾವು ಎಲ್ಲವನ್ನು ಬಿಟ್ಟು ನಿನ್ನ ಹಿಂಬಾಲಿಸಿದೀವಿ, ನಮಗೆ ಏನು ಸಿಗ್ತದೆ ಅಂತ ಕೇಳಿದಾಗ ಸ್ವಾಮಿ ಹೇಳ್ತಾನೆ, ನೀವು ನನ್ನ ನಿಮಿತ್ತವಾಗಿ ಏನೇನು ಕಳ್ಕೊಂಡಿದ್ದೀರೋ ಅದೆಲ್ಲ ನೂರಷ್ಟು ಸಿಗ್ತತೆ. ಆದ್ರೆ ಪರಲೋಕದಲ್ಲಿ ನೀವು ಬರುವಾಗ ಹನ್ನೆರಡು ಸಿಂಹಾಸನದ ಮೇಲೆ ಕುಳಿತುಕೊಂಡು ಇಸ್ರಾಯೇಲರ ಹನ್ನೆರಡು ಕುಲಗಳಿಗೆ ನೀವು ನ್ಯಾಯ ತೀರಿಸುವರಂತ ಹೇಳ್ತದೆ. ಆದರೆ ಮತ್ತು ನಾವು ಪ್ರಕಟಣೆ ಇಪ್ಪತ್ತನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನೋಡುವಾಗ ಅಲ್ಲಿ ಸಿಂಹಾಸನಗಳನ್ನು ಕಂಡೇನು, ಅದರ ಮೇಲೆ ಜನರು ಕೂತಿದ್ದರು, ನ್ಯಾಯ ತೀರಿಸುವ ಅಧಿಕಾರವು ಅವರಿಗೆ ಕೊಡಲ್ಪಟ್ಟಿತ್ತಂತ ದೇವ್ರ ವಾಕ್ಯ ಹೇಳ್ತದೆ. ಆಮೇನ್, ಹಲ್ಲೆಲೂಯ.
ದೇವರ ಮಕ್ಕಳಾದ ನಮಗೆ ಬ-, ಬರೇ ಭೂಲೋಕದಲ್ಲಿ ಅಲ್ಲ ಆತನ ಅಧಿಕಾರ ಕೊಟ್ಟಿದ್ದು, ಪರಲೋಕದಲ್ಲಿ ಕೂಡ ಆತನು ಅಧಿಕಾರ ಕೊಟ್ಟಿದ್ದಾನೆ. ಪರಲೋಕದಲ್ಲಿ ತಂದೆಯು ಆಳ್ವಿಕೆ ನಡೆಸುವುದಾದರೆ ತನ್ನ ಮಕ್ಕಳಿಗೂ ಕೂಡ ಆಳ್ವಿಕೆ ನಡೆಸುವಂಥ ಅಧಿಕಾರವನ್ನ ಆತನು ದೇವರ ಮಕ್ಕಳಿಗೆ ಮಾತ್ರ ಕೊಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಆದರೆ ಇಸ್ರೇಲರು ಅಷ್ಟೆಲ್ಲ ಮಾಡಿದ್ರು, ಅವರಿಗೆ ಅಂಥ ಸೌಭಾಗ್ಯ ಸಿಗಲಿಲ್ಲ. ನನಗೆ ನಿನಗೆ ನಮ್ಮೆಲ್ಲರಿಗೂ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದಂಥ ನಮಗಳಿಗೆ ಆತನು ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಆಮೇನ್, ಹಲ್ಲೆಲೂಯಾ. ಹನ್ನೆರಡನೇ ವಚನ ನಾವು ಓದೋಣ. ಆ, ಹನ್ನೆರಡನೇ ಅಧ್ಯಾಯಕ್ಕೆ ಓದಿ ಮುಗಿಸ್ಬಿಡ್ತೀನಿ. ಒಂದೇ ಕೆಲವು ವಚನಗಳನ್ನು ಓದಿ ಮುಗಿಸ್ಬಿಡ್ತೀನಿ. ಓದ್ರಿ. ಆಮೇನ್, ಹಲ್ಲೆಲೂಯಾ, ಹಲ್ಲೆಲೂಯಾ. ಮುಗಿಸ್ತೀನಿ, ಓದ್ಬಿಡ್ರಿ, ಆಯ್ತು, ಮಕ್ಕ ನೋಡ್ಬೇಡ್ರಿ. ಹನ್ನೆರಡನೇ ಅಧ್ಯಾಯ ಒಂದನೇ ವಚನದಿಂದ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ
ನಮಗೆ ಅಭ್ಯಂತರ ಮಾಡುವ
ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ನಾವು ನಾವು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಹಾ
ಎಲ್ಲ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ ಸ್ಥಿರ ಚಿತ್ತದಿಂದ ಓಡೋಣ.
ಹಾ ಹಾ
ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸೀನರೂಢನಾಗಿದ್ದಾನೆ.
ಹಾ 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 ಹಾ
ನೀವು ಮನಗುಂದಿದವರಾಗಿ ಬೇಸರಗೊಳ್ಳದಂತೆ ಆತನನ್ನು ಆಲೋಚಿಸಿರಿ.
ಹ್ಮ್ ಹ್ಮ್ ಹಾ ಆತನು
ಆತನು ಪಾಪಿಗಳಿಂದ ಎಷ್ಟೋ ವಿರೋಧವನ್ನು ಸಹಿಸಿಕೊಂಡನು.
ಹ್ಮ್
ನೀವು ಪಾಪಕ್ಕೆ ವಿರೋಧವಾಗಿ ಹೋರಾಡುವುದರಲ್ಲಿ ಪ್ರಾಣಾಪಾಯದ ತನಕ ಇನ್ನೂ ಅದನ್ನು ಎದುರಿಸಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಕ್ಕಳಿಗೆ ಹೇಳುವಂತೆ ನಿಮಗೆ ಹೇಳಿ ಹೇಳಿದ ಎಚ್ಚರಿಕೆಯ ಮಾತನ್ನು ಮರೆತು ಬಿಟ್ಟಿದ್ದೀರೋ?
ಹ್ಮ್ ಹ್ಮ್ ಹ್ಮ್
ಏನೆಂದರೆ, ಮಗನೇ, ಕರ್ತನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ.
ಹ್ಮ್ ಹಾ
ಕರ್ತನು ತಾನು ಪ್ರೀತಿಸುವವನನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು ಹೊಡೆಯುತ್ತಾನೆ ಎಂಬುದು.
ಹ್ಮ್ ಹ್ಮ್ ಆಮೇನ್, ಹಲ್ಲೆಲೂಯಾ. ಕರ್ತನು ತಾನು ಪ್ರೀತಿಸುವವರನ್ನೇ ಶಿಕ್ಷಿಸುತ್ತಾನೆ, ತಾನು ಸೇರಿಸಿಕೊಳ್ಳುವ ಪ್ರತಿಯೊಬ್ಬ ಮಗನನ್ನು
ಹಾಲೆಲೂಯ. ಗದರಿಸುತ್ತಾನೆ ಎಂಬುದು.
ಒಡೆಯುತ್ತಾನೆ ಎಂಬುದು. ನೀವು ಶಿಕ್ಷಿಸ ನೀವು ಶಿಕ್ಷಿತರಾಗುವುದಕ್ಕೆ
ಶಿಕ್ಷಿತ ಆಗುವುದಕ್ಕಾಗಿಯೇ ನಿಮಗೆ ಶಿಕ್ಷೆಯಾಗುತ್ತದೆಂದು ತಿಳಿದು ಅದನ್ನು ಸಹಿಸಿಕೊಳ್ಳಿರಿ.
ಹ್ಮ್ ಹ್ಮ್
ದೇವರು ನಿಮ್ಮನ್ನು ಮಕ್ಕಳೆಂದು ನಡೆಸುತ್ತಾನೆ.
ಹ್ಮ್
ತಂದೆಯಿಂದ ಶಿಕ್ಷೆ ಹೊಂದದ ಮಗನೆಲ್ಲಿ?
ಹಾ ಆಮೇನ್. ದೇವರು ನಿಮ್ಮನ್ನ ಏನೆಂದು ನಡೆಸುತ್ತಾನೆ?
ಮಗನೆಂದು.
ಮಗನೆಂದು. ಯಾಕೆ ಅಂದ್ರೆ ರಿಯಲ್ ಆಗಿ ನೀನು ಮಗನಾಗಿದ್ದಿ. ಆಮೇನ್, ಹಲ್ಲೆಲೂಯಾ. ಮಗಳಾಗಿದ್ದೆ. ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗೋಣ. ಇವತ್ತು ದೇವ್ರ ಮಕ್ಕಳೇ, ನಾವೇನಾದ್ರೂ ತಿರಸ್ಕಾರ ಮಾಡಬೇಕಾದ್ರೆ, ನಾವೇನಾದ್ರೂ ತ್ಯಾಗ ಮಾಡಬೇಕಾದ್ರೆ, ಏನಾದ್ರೂ ಮಾಡಬೇಕಾದ್ರೆ ಒಂದು ಕಾರಣ ಇದೆ. ಹಲ್ಲೆಲೂಯಾ. ಒಂದು ಕಾರಣ ಇದೆ. ಹಲ್ಲೆಲೂಯಾ. ಇಲ್ಲಿರೋರು ಒಂದ್ಸಾರಿ ಜೋರಾಗಿ ಹಲ್ಲೆಲೂಯಾ. ಹಳೆ ಒಡಂಬಡಿಕೆಯಲ್ಲಿರುವ ಭಕ್ತರು ಅವ್ರು ಏನೆಲ್ಲ ತ್ಯಾಗ ಮಾಡಿದ್ರು? ಏನ್ ತ್ಯಾಗ ಮಾಡಿದ್ರು? ಇಲ್ಲಿ ಇಲ್ಲಿವರೆಗೂ ಕೇಳಿದ್ರಲ್ಲಿ ಯಾವ್ದಾನ ಒಂದೆರಡು ಹೇಳ್ರಿ ನೋಡಮ್. ಏನ್ ತ್ಯಾಗ ಮಾಡಿದ್ರು ಹಳೆ ಒಡಂಬಡಿಕೆಯಲ್ಲಿ? ಅಬ್ರಾಮ್, ಇಸಾಕ ಅವರು ಇವ್ರದ್ದು ಎಲ್ಲ ಕತೆ ಇಲ್ಲಿವರೆಗೂ ಕೇಳಿದ್ವಿ.
ಹಾ, ಇಸಾಕನನ್ನು ಅರ್ಪಿಸುವುದಕ್ಕೆ ಅವನು ಹಿಂತೆಗಲಿಲ್ಲ, ತ್ಯಾಗ ಮಾಡಿದ್ನು. ಮತ್ತೆ ಹಾ, ಸ್ವದೇಶವನ್ನು ಬಿಟ್ಟರು, ಅವ್ರು ತ್ಯಾಗ ಮಾಡಿದ್ರು. ಏನೆಲ್ಲ ತ್ಯಾಗ ಮಾಡಿದ್ರು, ಕರೆಕ್ಟಾ? ಕರೆಕ್ಟೇನ್ರಿ? ಇಲ್ಲಿ ಇರೋರೆಲ್ಲರೂ ಜೋರಾಗಿ ಹಲ್ಲೆಲೂಯಾ. ಇಲ್ಲೇ ಇದ್ದು ವಾಕ್ಯ ಕೇಳಿನ್ರಿ ಪಾಸ್ಟ್ರೇ, ನಾನು ನಿಜವಾಗ್ಲೂ ಎಲ್ಲಿಗೆ ಹೋಗಿಲ್ರಿ, ನಾನು ಇಲ್ಲೇ ಇದ್ದೀರಿ ಅಂತ ಅನ್ನೋರು ಒಂದ್ಸರಿ ಜೋರಾಗಿ ಹಲ್ಲೆಲೂಯಾ. ಹಾ, ಅವರು ಏನೆಲ್ಲ ತ್ಯಾಗ ಮಾಡಿದ್ರು ಯಾವುದಕ್ಕೋಸ್ಕರ? ಪರಲೋಕಕ್ಕೋಸ್ಕರ. ಪರಲೋಕಕ್ಕೋಸ್ಕರನೇ ಬೈಬಲ್ ವಾಕ್ಯ ಕರೆಕ್ಟಾಗಿ ಹೇಳ್ತದೆ, ಇಬ್ರಿಯರ ಗ್ರಂಥ. ಅವರು ಸ್ಥಿರವಾದ ಪಟ್ಟಣಕ್ಕೋಸ್ಕರ ಅವರು ತ್ಯಾಗ ಮಾಡಿದರು. ಆಮೇನ್, ಹಲ್ಲೆಲೂಯಾ. ಇವರು ಪರಲೋಕದ ಪಟ್ಟಣಕ್ಕೋಸ್ಕರ ಇವರು ತ್ಯಾಗ ಮಾಡಿದ್ರು. ಇವ್ರು ಯಾರಾಗಿದ್ರು ಅಂದ್ರೆ ಇವರು ದಾಸರಾಗಿದ್ರು, ಮಕ್ಕಳಾಗಿರ್ಲಿಲ್ಲ. ಅಂದ್ರೆ ಮನೆಯ ಕೆಲಸದವರೇ ಅಷ್ಟೆಲ್ಲ ಮಾಡಬೇಕಾದ್ರೆ ಇವತ್ತು ನಾವು ನೀವು ದೇವರಿಗೆ ಮಕ್ಕಳಾಗಿದ್ದೇವೆ. ಆಮೇನ್, ಹಲ್ಲೆಲೂಯಾ. ನಾವು ನೀವೇನಾಗಿದ್ದೇವೆ ದೇವರಿಗೆ? ನಾವು ಯಾಕೆ ತ್ಯಾಗ ಮಾಡಬಾರ್ದು ದೇವರಿಗೋಸ್ಕರ? ಆಮೇನ್, ಹಲ್ಲೆಲೂಯಾ. ಇವತ್ತು ದೇವ್ರ ಮಕ್ಕಳೇ, ವಾಕ್ಯ ಹೇಳ್ತದೆ, ಇಬ್ರಿಯ ಗ್ರಂಥ ಕರ್ತನ ಈ ರೀತಿಗೆ ಹೇಳ್ತಾನೆ. ಅವನ ಕಾನ್ಸೆಪ್ಟ್ ಏನಂದ್ರೆ, ಅವರೆಲ್ಲ ಅಷ್ಟೆಲ್ಲ ಮಾಡಿದ್ರೂ ಕೂಡ ಅವರು ಆ ಮಕ್ಕಳೆಂಬ ಬಿರುದು ಸಿಗಲಿಲ್ಲ. ದೇವರು ನಿಮ್ಮನ್ನ ಮಕ್ಕಳಂತ ನಡೆಸ್ತಾ ಇದ್ದಾನೆ. ಹಲ್ಲೆಲೂಯಾ. ನೀವು ದೇವರಿಗೆ ಮಕ್ಕಳಾಗಿದ್ದೀರಿ. ಆದ್ರಿಂದ ತಂದೆಗೋಸ್ಕರ ಮಗನು ಏನನ್ನಾದರೂ ಮಾಡುವುದಕ್ಕೆ ಸಿದ್ಧವಾಗಿರ್ಬೇಕು. ಹಲ್ಲೆಲೂಯಾ. ತಂದೆಯ ನಡೆದಂಥ ಹಾದಿಯಲ್ಲಿ ಆತನು ನಡೆಯುವವನಾಗಿರ್ಬೇಕು. ಕ್ರಿಸ್ತನನ್ನು ನಾವು ನೆನೆಸಿಕೊಳ್ಬೇಕಂತೆ. ಕ್ರಿಸ್ತನು ಆತನ ಏನ್ ಮಾಡಿದ್ನು, ಎಲ್ಲವನ್ನ ಆತನು ಸಹಿಸಿಕೊಂಡನು. ಇವತ್ತು ನಾವು ನೀವು ಎಲ್ಲವನ್ನ ಮಾಡ್ಬೇಕು. ಯಾಕೆ ಗೊತ್ತಾ? ತಂದೆಗೋಸ್ಕರ. ಹಲ್ಲೆಲೂಯಾ. ಯಾರಿಗೋಸ್ಕರ ಮಾಡಬೇಕು? ತಂದೆಗೋಸ್ಕರ. ನಮ್ಮನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿರೋದಕ್ಕೋಸ್ಕರ, ಪರಲೋಕ ರಾಜ್ಯಕ್ಕೋಸ್ಕರ ನಾವೇನಾದ್ರೂ ಮಾಡುವವರಾಗಿರ್ಬೇಕು. ಎಲ್ಲರೂ ಕಣ್ಣುಗಳ ಮುಚ್ಚಿ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗೋಣ. ಇವತ್ತು ದೇವ್ರ ಮಕ್ಕಳೇ, ನಮ್ಮನ್ನ ಯಾವುದು ನಮ್ಮನ್ನ ಹಿಂದಕ್ಕೆ ಎಳಿತಾ ಇದೆಯೋ ಅದೆಲ್ಲವನ್ನ ತೆಗೆದಿಟ್ಟು ನಮಗೆ ಅಭ್ಯಂತರ ಮಾಡುವ ಎಲ್ಲ ಸಂಗತಿಗಳು. ಇವತ್ತು ಯಾರಾದ್ರೂ ಬಂದು ನಿಮ್ಮ ಹತ್ರ ಬರೇ ಯಾವಾಗಲೂ ಕೆಟ್ಟ ಮಾತುಗಳನ್ನೇ ಆಡ್ತಿರ್ತಾರೇನೋ, ಅವ್ರ ಹತ್ರ ಮಾತು ಕೇಳಿಸ್ಕೊಳದೆ ನೀನು ಕಟ್ ಮಾಡ್ಬೇಕು. ಒಂದ್ ವೇಳೆ ಎಲ್ಲಾದ್ರೂ ನೀನು ಹೋಗಿ ಕುಂತಾಗ ಯಾವ್ದಾದ್ರೂ ಆಲೋಚನೆ ನಿನ್ಗೆ ಬರೋದಾದ್ರೆ ಆ ಸ್ಥಳಕ್ಕೆ ಹೋಗೋದನ್ನ ನೀನು ಬಿಡಬೇಕು. ಒಂದ್ ವೇಳೆ ಇವತ್ತು ಮೊಬೈಲ್ ನಮಗೆ ದೇವರ ಆ ಒಂದು ಆ ದೇವರು ಆ ಒಂದು ಆತ್ಮಿಕವಾದ ಸಂಗತಿಗಳಿಗೆ ನಮಗೆ ಅಡ್ಡಿ ಮಾಡುವುದಾದ್ರೆ ಇವತ್ತು ನೀನು ಮೊಬೈಲನ್ನೇ ತಿರಸ್ಕಾರ ಮಾಡಬೇಕು. ಯಾವುದು ನಮಗೆ ಅಭ್ಯಂತರ ಮಾಡ್ತದೆಯೋ ಅಭ್ಯಂತರ ಮಾಡುವುದನ್ನೆಲ್ಲವನ್ನ ತೆಗೆದಿಡಬೇಕು. ಕಾರಣ, ನಮಗೆ ಇಷ್ಟು ಮಂದಿ ಸಾಕ್ಷಿಯವರಿದ್ದಾರೆ. ದೇವರು ಅವರಿಗಿಂತ ಉತ್ತಮವಾದ ಸಾಕ್ಷಿಯನ್ನು ನಮಗೆ ಕೊಟ್ಟಿದ್ದಾನೆ, ಅವರಿಗಿಂತ ಉತ್ತಮವಾದ ಸ್ಥಾನವನ್ನು ನಮಗೆ ಕೊಟ್ಟಿದ್ದಾನೆ. ಆ ಸ್ಥಾನ ಏನಂದ್ರೆ ಮಗನು ಮಗಳು ಎನ್ನುವಂಥ ಸ್ಥಾನವನ್ನ ದೇವರು ನಮಗೆ ಕೊಟ್ಟಿದ್ದಾನೆ. ಹಾಗಾದ್ರೆ ದೇವ್ರ ಮಕ್ಕಳೇ, ಈ ಲೋಕದಲ್ಲಿ ಮಕ್ಕಳಾಗಿದ್ದ ಮೇಲೆ ನಾವು ಬಾಧ್ಯರಾಗಿದ್ದೇವೆ.
ಮಕ್ಕಳಾಗಿದ್ದ ಮೇಲೆ ನಾವು ಬಾಧ್ಯರಾಗಿದ್ದೇವೆ. ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗುವುದಾದರೆ ಆತನ ಮಹಿಮೆಯಲ್ಲಿಯೂ ನಾವು ಪಾಲುಗಾರರು. ಆತನ ಬಲಪಾರ್ಶ್ವದಲ್ಲಿ ನಾವು ಕುಳಿತುಕೊಳ್ಳುವವರಾಗಿದ್ದೇವೆ. ಆತನ ಸಂಗಡ ಕುಳಿತುಕೊಂಡು ನ್ಯಾಯ ತೀರಿಸುವ ಅಧಿಕಾರವು ಅದು ದೇವರ ಮಕ್ಕಳಿಗೆ ಅದು ಕೊಡಲ್ಪಟ್ಟಿರುವಂಥದ್ದಾಗಿದೆ. ಇವತ್ತು ನಾವು ಈ ಲೋಕದಲ್ಲಿ ನಮಗೆ ಆ, ಈ ಲೋಕವೇ ನಮಗೆ ಶಾಶ್ವತವಲ್ಲ, ಬದಲಾಗಿ ಪರಲೋಕವು ನಮಗೆ ಶಾಶ್ವತ. ಪರಲೋಕವೇ ನಮ್ಮ ಸ್ವದೇಶವಾಗಿದೆ. ನಾವು ಇಲ್ಲಿ ಪರದೇಶಸ್ಥರಾಗಿದ್ದೇವೆ. ನಮ್ಮ ಸ್ಥಿರವಾದ ಪಟ್ಟಣವು ಅಲ್ಲಿದೆ. ಪ್ರಿಯರೆಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಂಡು ದೇವರಿಗೆ ಸ್ತೋತ್ರ ಮಾಡೋಣ. ಅಲ್ಪವಾದ ಸಂಗತಿಗಳಿಗಾಗಿ ನಿತ್ಯವಾದದನ್ನ ಕಳೆದುಕೊಳ್ಳೋದು ಬೇಡ. ಇವತ್ತು ದೇವರು ನಮ್ಮನ್ನು ಯಾವುದಕ್ಕಾಗಿ ನೇಮಿಸಿದ್ದಾನೋ ಅದನ್ನು ನಾವು ಮಾಡೋಣ. ಹೊಲದಲ್ಲಿ ಸೇವಕರೇ, ಕೆಲಸದ ಆಳುಗಳೇ ಅಷ್ಟು ಕೆಲಸ ಮಾಡಬೇಕಾದ್ರೆ ಇನ್ನು ಅದಕ್ಕೆ ಬಾಧ್ಯರಾದ ನಾನು ನೀನು ಎಷ್ಟು
Sekendalарaba, shandalaraba, ba, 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 ba,
ಜವಾಬ್ದಾರಿಕೆಯಿಂದ ನಾವು ಕೆಲಸ ಮಾಡಬೇಕಾಗಿದೆ. ಇವತ್ತು ದೇವರ ರಾಜ್ಯದಲ್ಲಿ ನಾವು ನೀವು
ba, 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 ba,
ಆಳುಗಳಾಗಿ ಅಲ್ಲ, ಮಕ್ಕಳಾಗಿ ತಂದೆಯ ಕೆಲಸವನ್ನು ನಾವು ಮಾಡಬೇಕಾಗಿದೆ.
ba, ba, shikalaraba, ba,
ಒಬ್ಬ ಯಜಮಾನನು ಬಂದು ತನ್ನ ಮಕ್ಕಳಿಗೆ ಹೇಳಿದನು, ಒಬ್ಬ ಮಗನಿಗೆ ಹೇಳಿದ್ನು, ಮಗನೇ ತೋಟದಲ್ಲಿ ಕೆಲಸ ಇದೆ ಹೋಗು ಅಂತ ಹೇಳಿದಾಗ ಒಬ್ಬ ಮಗ ಅಂದನು, ಆಯ್ತು ಡ್ಯಾಡಿ ಹೋಗ್ತೀನಿ ಅಂತೇಳಿ.
ba, ba, shandaraba,
ಆದ್ರೆ ಅವನು ಹೋಗ್ಲಿಲ್ಲ. ಇನ್ನೊಬ್ಬ ಮಗನ ಹತ್ರ ಬಂದು ಆ ಡ್ಯಾಡಿ ಹೇಳಿದ್ನು, ಮಗನೇ ತೋಟದಲ್ಲಿ ಕೆಲಸ ಇದೆ ಹೋಗು ಅಂತ ಹೇಳಿದಾಗ ಆ ಮಗನು, ಇಲ್ಲ ಡ್ಯಾಡಿ ನನಗೆ ಹೋಗಕ್ಕಾಗಲ್ಲ ಅಂದನು. ಆದ್ರೆ ಹೋಗಕ್ಕಾಗಲ್ಲ ಅಂದವನು ಹೋಗಿ ಕೆಲಸ ಮಾಡಿದನು. ಇವರಿಬ್ಬರಲ್ಲಿ ಯಾರು ತಂದೆ ಚಿತ್ತವನ್ನು ನೆರವೇರಿಸಿದ್ರಂದ್ರೆ ಹೋಗಕ್ಕಾಗಲ್ಲ ಅಂತ ಅಂದನು. ಆದ್ರೆ ಅವನು ಮತ್ತೆ ಅವನಿಗೆ ಮನವರಿಕೆ ಆಯಿತು, ನನ್ನ ತಂದೆ ಆತನು ಯಾರಂದ್ರೆ ಆತನು ನನ್ನ ತಂದೆ, ಅದು ನನ್ನ ತೋಟ, ಅದು ನನ್ನ ತೋಟದಲ್ಲಿ ನಾನು ಕೆಲಸ ಮಾಡಲೇಬೇಕು ಅಂತೇಳಿ ಆ ವ್ಯಕ್ತಿ ಮನವರಿಕೆ ಮಾಡಿಕೊಂಡು ಹೋಗಿ ಕೆಲಸ ಮಾಡಿದನು. ಅವನು ತಂದೆಯ ಚಿತ್ತವನ್ನು ನೆರವೇರಿಸಿದನು.
shandalaraba, ba, ba,
ಇವತ್ತೆಲ್ಲರೂ ದೇವರ ಮಕ್ಕಳೇ, ಇವತ್ತು ದೇವರಿಗೆ ಸ್ತೋತ್ರ ಮಾಡ್ರಿ. ಅಭ್ಯಂತರ ಮಾಡುವಂಥದ್ದೆಲ್ಲವನ್ನ ತೆಗೆದಿಟ್ಟು ನಾವು ದೇವರ ಸನ್ನಿಧಿಗೆ ಬರುವುದಕ್ಕೆ ಯಾವುದು ನಮಗೆ ಅಡ್ಡಿ ಅಡ್ಡಿಯಾಗಿದೆ? ನಾವು ದೇವರ ಸಮೀಪಕ್ಕೆ ಬರುವುದಕ್ಕೆ ಯಾವುದು ಅಡ್ಡಿಯಾಗಿದೆ? ಕ್ರಿಸ್ತನಿಗಾಗಿ, ಪರಲೋಕ ರಾಜ್ಯಕ್ಕಾಗಿ, ಆ ಮಹಿಮೆಗಾಗಿ, ಪರಲೋಕದಲ್ಲಿ ಅಲ್ಲಲು ಯೇಸು ಕ್ರಿಸ್ತನು ಪ್ರತ್ಯಕ್ಷವಾಗುವಾಗ ನಮಗೆ ಸಿಗುವ ಬಿರುದಿಗಾಗಿ, ನಮಗೆ ಸಿಗುವ ಮಹಿಮೆಗಾಗಿ ನಾವು ಎಲ್ಲವನ್ನ ಅಭ್ಯಂತರ ಮಾಡುವಂಥದ್ದೆಲ್ಲವನ್ನ ತೆಗೆದಿಟ್ಟು ನಮಗೆ ನೇಮಕವಾದ ಓಟವನ್ನ ನಾವು ಸ್ಥಿರ ಚಿತ್ತದಿಂದ ನಾವು ಓಡೋಣ.
ba, ba, shikalaraba, ba, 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 ba. Shandaraba, ba, ba, shandaraba, ba, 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 ba. Oh Jesus, Jesus, ba, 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 shandaraba, ba.
ಯಾಕಂದ್ರೆ ನೀನು ಸಾಧಾರಣವಾದ ವ್ಯಕ್ತಿಯಲ್ಲ, ನೀನು ದೇವರ ಮಗನಾಗಿದ್ದೀಯ, ನೀನು ದೇವರ ಮಗಳಾಗಿದ್ದೀಯ ನೀನು. ಹಾಲೆಲೂಯ, ಸ್ತೋತ್ರ.
Jesus, Holy Spirit, Ola Baba, Shandalara Baba.
ಕರ್ತನೇ, ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ ದೇವರೇ. ಸಂಪೂರ್ಣವಾಗಿ ಒಪ್ಪಿಸಿಕೊಡ್ತು ದೇವಪ್ಪ, ಸಂಪೂರ್ಣವಾಗಿ ನಮ್ಮನ್ನು ಒಪ್ಪಿಸಿಕೊಡ್ತು ದೇವರಾಜ.
Jesus, Ola Baba, Shakalara Baba, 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 Saikelara Bashakara.
ನಿನ್ನ ಚಿತ್ತ ನೆರವೇರಲಿ. ಹಾಲೆಲೂಯ. ಪರಲೋಕದಲ್ಲಿ ಇರುವ ತಂದೆ, ಪರಿಶುದ್ಧವಾದದು ನಿನ್ನ ನಾಮ, ಸ್ತುತಿಸಲು ಯೋಗ್ಯನು ನೀ, ಕ್ಷಮಿಸಲು ಯೋಗ್ಯನು ನೀ, ಮಹಿಮೆ ಯೋಗ್ಯನು ನೀನೇ.
ಕ್ಷಮಿಸಲು ಯೋಗ್ಯನು ನೀನೇ, ಸ್ತುತಿಸಲು ಯೋಗ್ಯನು ನೀ, ಮಹಿಮೆಗೆ ಯೋಗ್ಯನು ನೀ,
ಹಾಲೆಲೂಯ. ಕರ್ತನೆ ಸ್ತೋತ್ರ ರಾಜ. ಸಲು ಯೋಗ್ಯನು ನೀ, ಮಹಿಮೆಗೆ ಯೋಗ್ಯನು ನೀ, ನೇಮಿಸಲು ಯೋಗ್ಯನು ನೀನೇ. ಎರಡು ಕೈಗಳೆತ್ತಿರೋಣ. ಆರಾಧನೆ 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 ಆರಾಧನೆ. ಸ್ತುತಿಗಳ ಮಧ್ಯದಲ್ಲಿ ವಾಸ ಮಾಡುವ ತಂದೆ, ಪರಲೋಕದಲ್ಲಿ ನೀನು ನಮಗಾಗಿ ಅಪ್ಪ ಸ್ವಾಮಿ ನೇಮಿಸಿದಂತಹ ಚಿತ್ತ ಈ ಭೂಲೋಕದಲ್ಲಿ ನೆರವೇರಲಿ. ಈ ಭೂಲೋಕದಲ್ಲಿ ನಮ್ಮನ್ನು ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಕಳಿಸಿಕೊಟ್ಟಿದ್ದೀಯ ತಂದೆಯೇ. ಇಲ್ಲಿರುವ ಪ್ರತಿಯೊಬ್ಬರು ನಾವು ನಿನಗೆ ಮಕ್ಕಳಾಗಿದ್ದೇವೆ. ನಿನ್ನ ಚಿತ್ತವನ್ನು ನೆರವೇರಿಸುವುದಕ್ಕಾಗಿ ಇಲ್ಲಿ ನೇಮಿಸಲ್ಪಟ್ಟವರಾಗಿದ್ದೇವೆ. ಕರ್ತನೇ ಸ್ವಾಮಿ, ಇವತ್ತು ನಿನ್ನ ಚಿತ್ತವನ್ನು ನಾವು ನೆರವೇರಿಸುವಾಗ ನಿನ್ನ ಮಹಿಮೆಯಲ್ಲಿ ನಾವು ಪಾಲುಗಾರರಾಗುವವರಾಗಿದ್ದೇವೆ. ಕರ್ತನೇ ಸ್ತೋತ್ರ. ನೀನು ಕರ್ತನೆ ಯಾವ ರೀತಿಯಾಗಿ ಆ ಮಗನು ಕರ್ತನೆ ನಿನ್ನ ಚಿತ್ತವನ್ನು ನೆರವೇರಿಸಿದನೋ ಅದೇ ರೀತಿಯಾಗಿ ಆ ಆ ಸಂತೋಷ ಪಟ್ಟಂತೆ ನೀನು ಇವತ್ತು ಅಪ್ಪ ನಿನ್ನ ಮಕ್ಕಳ ವಿಷಯದಲ್ಲಿ ಸಂತೋಷ ಪಡುವ ದೇವರಾಗಿದ್ದೀಯ. ಪ್ರತಿಯೊಬ್ಬರು ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡ್ತಿದ್ದೇವೆ. ಕರ್ತನೆ ಆಶೀರ್ವಾದ ಮಾಡ್ರಿ. ನಿನ್ನ ಬಲದಿಂದ ನಿನ್ನ ಕೃಪೆಯಿಂದ ತುಂಬಿಸಿರಿ, ಅದ್ಭುತಗಳನ್ನು ಮಾಡ್ರಿ. ಸೇರಿ ಬಂದ ನಮ್ಮೆಲ್ಲರನ್ನ ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಪ್ರತಿಯೊಬ್ಬರನ್ನು ಮುಟ್ಟು, ಬಲಪಡಿಸು, ಆಶೀರ್ವದಿಸಿರಿ. ಕರ್ತನೆ, ಸ್ಥಿರವಾದ ಪಟ್ಟಣಕ್ಕಾಗಿ, ಸ್ಥಿರವಾದದಕ್ಕಾಗಿ, ನಿನ್ನ ರಾಜ್ಯಕ್ಕಾಗಿ, ನಿನ್ನ ನೀತಿಗಾಗಿ ತವಕಿಸುವಂತೆ ನಿನ್ನ ವಾಕ್ಯ ಹೇಳ್ತದೆ, ನೀನು ದೇವರ ರಾಜ್ಯ ದೇವರ ನೀತಿಗಾಗಿ ತವಕಿಸುವಾಗ ಇಹಲೋಕದ ಎಲ್ಲ ಸಂಗತಿಗಳ ಆಶೀರ್ವಾದಗಳು ನಿಮ್ಮನ್ನು ಹುಡುಕಿಕೊಂಡು ಬರ್ತವೆ ಎಂದು ಸ್ವಾಮಿ ದೇವರೇ, ಮೊದಲು ಆ ಸ್ಥಿರವಾದ ಪಟ್ಟಣಕ್ಕಾಗಿ, ಆ ಪರಲೋಕ ರಾಜ್ಯಕ್ಕಾಗಿ ನಾವು ತವಕಿಸುವಂತೆ, ನಿನ್ನ ರಾಜ್ಯ ನೀತಿಗಾಗಿ ತವಕಿಸುವಂತೆ ನಿನ್ನ ಕೃಪೆಯನ್ನು ನಮಗೆ ಅನುಗ್ರಹಿಸಿರಿ. ಅದ್ಭುತಗಳನ್ನು ಮಾಡ್ರಿ. ಎಲ್ಲ ವಿಷಯಗಳ ಕೃಪೆ ಕೊಟ್ಟು ನಡೆಸಬೇಕೆಂಬುದಾಗಿ ಯೇಸುವಿನ ದಿವ್ಯನಾಮದಲ್ಲಿ ನಂಬಿಕೆಯಿಂದ ಪ್ರಾರ್ಥಿಸಬೇಡಿ ಹೊಂದಿದೆ ಪರಲೋಕ ತಂದೆ. ಆಮೇನ್, ಆಮೇನ್.